ಎಲ್ಲರಿಗೂ ನಮಸ್ಕಾರ. ಪಾವಗಡ ಪಟ್ಟಣದಲ್ಲಿ ಬೆಳ್ಳಂ ಬೆಳಿಗ್ಗೆ ಮಾಂಗಲ್ಯ ಸರವನ್ನು ಕದ್ದು ಪರಾರಿಯಾಗಿರುವ ಘಟನೆ ಪಟ್ಟಣದ ಪೆನುಗೊಂಡ ರಸ್ತೆಯ ಮಾರ್ಗದ ರವಿತೇಜ ಕಾಫಿ ವರ್ಕ್ಸ್ನಲ್ಲಿ ಜರುಗಿದೆ. ರವಿತೇಜ ಅಂಗಡಿ ಮಾಲೀಕ ಸುಧಾ ಎನ್ನುವವರು ಬೆಳಿಗ್ಗೆ ತಮ್ಮ ಅಂಗಡಿಯನ್ನು ತೆಗೆದು ವ್ಯಾಪಾರ ಮಾಡುತ್ತಿದ್ದಾಗ ಸ್ಪ್ಲೆಂಡರ್ ಬೈಕಿನಲ್ಲಿ ಆಗಮಿಸಿದ ಖತರ್ನಾಕ್ ಕಳ್ಳ ಕಾಫಿ ಪುಡಿ ಬೇಕೆಂದು ಕೇಳಿ ಸುಧಾ ಅವರ ಕೊರಳಲ್ಲಿದ್ದ ಮಾಂಗಲ್ಯ ಸರವನ್ನು ಕಸಿದುಕೊಂಡು ತನ್ನ ಬೈಕ್ನಲ್ಲಿ ಪರಾರಿಯಾಗಿದ್ದಾನೆ. ಸುಮಾರು 70 ಗ್ರಾಂ ಮೌಲ್ಯದ ಚಿನ್ನ ಸರವನ್ನು ಕಸಿದುಕೊಂಡು ಪರಾರಿಯಾಗಿದ್ದು, ತಕ್ಷಣವೇ ಆತನನ್ನು ಹಿಂಬಾಲಿಸಿಕೊಂಡು ಹೋದ ಸಾರ್ವಜನಿಕರು ರೊಪ್ಪ ಟೀಚರ್ಸ್ ಕಾಲೋನಿವರೆಗೂ ಹೋದರೂ ಸಹ ಖತರ್ನಾಕ್ ಕಳ್ಳ ಪರಾರಿಯಾಗಿದ್ದಾನೆ. ಪಾವಗಡ ಪೊಲೀಸ್ ಠಾಣೆ ಸರ್ಕಲ್ ಇನ್ಸ್ಪೆಕ್ಟರ್ ಸುರೇಶ್ ಮತ್ತು ಗುರುನಾಥ್ ಹಾಗೂ ಸಿಬ್ಬಂದಿ ಖತರ್ನಾಕ್ ಕಳ್ಳನಿಗಾಗಿ ತೀವ್ರ ಹುಡುಕಾಟ ನಡೆಸಿದ್ದು, ಈ ಬಗ್ಗೆ ಪಾವಗಡ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ವರದಿ ಮಾರುತಿ, MS media.
ನಿಮ್ಮ ಹೆಸರು ಮೇಡಮ್?
ಸುಧಾ.
ಏನಾಗಿದೆ?
ಏನಿಲ್ಲ ಸರ್, ಅವ್ನು ಫಸ್ಟ್ ಬೆಲ್ಲ ಕೇಳ್ದ, ಅದು ಪುರಿ ಕೇಳ್ದ, ತಂದು ಅಲ್ಲಿಟ್ಟೆ. ಬೆಲ್ಲ ಕೇಳ್ದ, ತಂದು ಕಲ್ಲು ಕಟ್ಟಲ್ಲಿಟ್ಟೆ. ಸಕ್ಕರೆ ಕೇಳ್ದ, ಇದೇ ಜಾಗದಲ್ಲಿ ಇಟ್ಟಿದ್ದೀನಿ ನೋಡಿ, ನಾನು ಇದೇ ಪ್ಲೇಸಲ್ಲೇ ನಿಂತಿದ್ದೀನಿ. ಅಲ್ಲಿಂದ ಬಗ್ಬಿಟ್ಟು ಹಿಂಗೆ ಕಿತ್ಕೊಂಡು ಹೋಗೋದ ಸರ್.
ಎಷ್ಟು ಗಂಟೆಲ್ಲಾಗಿದೆ?
7:15.
7:15.
7:05ರಿಂದ 7:15 ಒಳಗಡೆ.
FIR complaint ಕೊಟ್ಟಿದ್ದಾರಾ ಸ್ಟೇಷನ್ಗೆ ಹೋಗ್ಬಿಟ್ಟು?
ಕೊಟ್ಟಾಯ್ತು.
ಅವ್ರು ಏನಾನ ಕೇಳಿದ್ರ ನಿಮ್ಮನ್ನು?
ಪೊಲೀಸವರ?
ಅಲ್ಲ, ಇವು ಕಳ್ತನ ಆಗಿರೋದು ಏನಾನ ಬೆಲ್ಲ, ಸಕ್ಕರೆ.
ಅದನ್ನೇ ನಾನು ಹೇಳ್ತಾ ಇರೋದು. ಫಸ್ಟು ಪುರಿ ಕೇಳ್ದ.
ಹೌದು.
ಒಂದ್ ಮೂಟೆ ಪುರಿ ಕೊಟ್ಟೆ. 5 ಕೆಜಿ ಬೆಲ್ಲ ಕೇಳ್ದ, ಕಟ್ಟಿ ಕೆಳಗಡೆ ಇಟ್ಟೆ. ಸಕ್ಕರೆ ಕೇಳ್ದ, ಇಲ್ಲಿಟ್ಟೆ. ಇಲ್ಲಿಟ್ಟೆ. ನಾನು ಹಿಂಗೆ ನಿಂತ್ಕೊಂಡೆ, ಇನ್ನೇನ್ ಬೇಕು ಅಂತ ಕೇಳಿ ಹಿಂಗೆ ನಿಂತ್ಕೊಂಡೆ. ನಿಂತ್ಕೊಂಡ ತಕ್ಷಣ ಹಂಗೆ ಬಗ್ಗಿ ಎಳ್ಕೊಂಡು.
ಇಲ್ಲಿ ಯಾರು ಇಲ್ವಾ ಟೈಮ್ನಲ್ಲಿ?
ಅದಕ್ಕೆ ಮುಂಚೆ 5 ನಿಮಿಷ, 5 ಸೆಕೆಂಡ್ ಮುಂಚೆನೆ ಒಂದಿಬ್ರು ಇಡ್ಲಿ ರವೆ, ಮೆಂತ್ಯ ಅಂಥದ್ದೆಲ್ಲ ತಗೊಂಡು ಹೋದ್ರು. ಅವ್ರು ಹೋಗೋವರೆಗೂ ವೆಯ್ಟ್ ಮಾಡಿ, ಅವ್ರು ಹಂಗೆ ಹೋದ ತಕ್ಷಣ ಇಲ್ಲಿ ಬಂದು ಕಿತ್ಕೊಂಡು ಹೋದ್ರು. ನಿಂತಿದ್ದೀನಿ, ನಿಂತಿರೋಳಗೆ ಬಗ್ಗಿ ತಗೊಂಡೋದ್ರು. ಗಾಯ ಹಾಕೊಂಡಿದ್ರು ಅಂತ ಒಂದು 10 ನಿಮಿಷ ಲೇಟಾಗಿ ಬನ್ನಿ ಅಂತ ನಾನು ಬಂದೆ. ಅವರು ಹಿಂಗೆ ಬಂದರು, ಅವನು ಹಂಗೆ ಮಾಡ್ಕೊಂಡು. 7:15ರಲ್ಲಿ ಜನ ಮಸ್ತಾಗಿ ಓಡಾಡ್ತಿದ್ದಾರೆ. ಓಡಾಡ್ತಿದ್ರೆ ಏನಪ್ಪ ಅನ್ಬೋದು, ಬೆಳಗ್ಗೆ ರಾತ್ರಿ ಎಲ್ಲ ಓಡಾಡ್ತಾನೆ ಇರ್ತಾರೆ ಜನ. ಅಲ್ಲಿ ನಿಂತ್ಕೊಂಡಿದ್ದ ಬೈಕ್, ಅಲ್ಲಿ ನಿಂತ್ಕೊಂಡಿದ್ದವನು ಕಿತ್ಕೊಂಡು ಓಡೋದ ತಕ್ಷಣ ನಮ್ಮ ಪಕ್ಕದ ಮನೆ ಅಂಗಡಿ ಹುಡುಗನು ಬಂದ, ಅವನು ಓಡೋದ, ಮತ್ತೆ ಆ ಪ್ರೆಸರುನು ಓಡೋದ್ರು. ಅವ್ರ ಹನುಮಂತರಾಯಪ್ಪ ಅವ್ರು.
ಹನುಮಂತರಾಜ್.
ಹಾ.
ಅವರಿದ್ದರಾ?
ಅವರು ಹಂಗೆ ಅಲ್ಲಿ ಹೋಗ್ತಾ ಇದ್ರು, ಹಂಗೆ ಟರ್ನ್ ಮಾಡ್ಕೊಂಡು ಹೋದ್ರು. ಹಂಗೆ ಜಸ್ಟ್ 5 ನಿಮಿಷನೂ ಇಲ್ಲ, ಅವರು ಹಿಂದೆನೆ ಟರ್ನ್ ಮಾಡ್ಕೊಂಡು ಹೋದ್ರು. ಅವ್ರು ಭಾಳ ಫಾಸ್ಟ್ ಹೋಗೋಗಿ ಅವ್ನು ಮಿಸ್ಗೈಡ್ ಮಾಡಿದಾನೆ, ಭಾಳ ಫಾಸ್ಟಾಗಿ ಹೋಗಿದ್ದಾನೆ.
ಓಕೆ.